ಸೈಯದ್ ನದಾಫ್ ಸಾರಥ್ಯದಲ್ಲಿ PRAJA CHAKRA ಸುದ್ದಿವಾಹಿನಿ. ಬೀಳಗಿ ತಾಲೂಕಿನ ಪಶು ಆಸ್ಪತ್ರೆಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ. ಹೌದು, ಕಡ್ಲೆ ಇದ್ರೆ ಹಲ್ಲು ಇರಂಗಿಲ್ಲ, ಹಲ್ಲಿದ್ರೆ ಕಡ್ಲೆ ಇರಂಗಿಲ್ಲ ಅಂತ ಕಾಂತ ಉತ್ತರ ಕರ್ನಾಟಕದ ಗಾದೆ ಇಲ್ಲಿ ಕೇಳಿ ಬರ್ತಾ ಇದೆ ನೋಡ್ರಿ. ಸುಸಜ್ಜಿತ ಕಟ್ಟಡಗಳು, ಸಾಕಷ್ಟು ಪಶು ವೈದ್ಯಕೀಯ ನಾನಾ ಸಾಮಗ್ರಿಗಳಿದ್ರೂ ಬೀಳಗಿ ತಾಲೂಕಿನಲ್ಲಿ ಪಶು ವೈದ್ಯರ ಕೊರತೆಯಿಂದ ಪಶು ಚಿಕಿತ್ಸಾ ಕೇಂದ್ರಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ ಎನ್ನುವಂತಾಗಿದೆ. ಗಲಗಲಿ, ಅರಕೇರಿ, ಸಿದ್ದಾಪುರ, ಬಾಡಗಿ, ಗಿರಿಸಾಗರ, ಬೀಳಗಿ, ಅಣಗವಾಡಿ, ಕುಂದರಗಿ, ಚಿಕ್ಕಾಲಗುಂಡಿ, ಕಾತರಕಿ ಸೇರಿದಂತೆ ತಾಲೂಕಿನಾದ್ಯಂತ ಹದಿನಾಲ್ಕು ಪಶು ಆಸ್ಪತ್ರೆ ಕೇಂದ್ರಗಳಿವೆ. ಬೀಳಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಕಾರ್ಯನಿರ್ವಹಿಸಬೇಕಾದ ಒಟ್ಟು ವೈದ್ಯರ ಸಂಖ್ಯೆ ಹದಿನಾಲ್ಕು. ಆದರೆ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರು ಏಳು ಜನ ಮಾತ್ರ. ಹಾಗಾದ್ರೆ ಬೀಳಗಿ ತಾಲೂಕಿನಲ್ಲಿ ಏಳು ಜನ ವೈದ್ಯರು ಸಮರ್ಪಕ ಭೇಟಿ ಕೊಡಲು ಸ್ಪಂದಿಸಲು ಸಾಧ್ಯವೇ ಎಂಬ ಚಿಂತೆ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. ಜೊತೆಗೆ ಸೀಮಿತ ವೈದ್ಯರು ಸರಿಯಾಗಿ ಆಯಾ ಗ್ರಾಮಗಳಿಗೆ ಭೇಟಿ ಕೊಡಲಾಗ್ತಿಲ್ಲ ಎನ್ನುತ್ತಾರೆ ಕೆಲ ಜನರು. ಆದರೆ ಇಲ್ಲಿ ಪಶುವೈದ್ಯರ ಕೊರತೆಯ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ಹೇಳ್ತಾರೆ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು. ಏನೇ ಇರಲಿ, ಕೃಷಿ ಪ್ರಧಾನವಾದ ಈ ನಾಡಿನಲ್ಲಿ ಅನ್ನದಾತರ ಬದುಕಿಗೆ ಆಸರೆ ಆಗ್ತಿರುವ ಹಸು ಎತ್ತು ಸೇರಿದಂತೆ ನಾನಾ ಪ್ರಾಣಿಗಳ ಬದುಕಿಗೆ ಸಹಕರಿಸುವ ಪಶುವೈದ್ಯಾಧಿಕಾರಿಗಳು ಸಮರ್ಪಕವಾಗಿ ದೊರೆಯಲಿ, ಸರ್ಕಾರ ಇದರ ಬಗ್ಗೆ ಗಮನ ಹರಿಸಲಿ ಎನ್ನುವುದೇ PRAJA CHAKRA ವಾಹಿನಿಯ ಆಸೆ ಅಷ್ಟೇ. ಆದರೆ ಸರ್ಕಾರ ಗಮನ ಹರಿಸಿದ್ರೆ ಅನುಕೂಲ. ಹನುಮಂತ ಬರಲಿ, PRAJA CHAKRA news, Bagalkot.
Patil, ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಆಡಳಿತ, ಪಶು ಆಸ್ಪತ್ರೆ, ಬೀಳಗಿ.
ಸರ್, ಈ ನಿಮ್ಮ ತಾಲೂಕಿನಲ್ಲಿ ಒಟ್ಟು ಎಷ್ಟು ಪಶು ಆಸ್ಪತ್ರೆ ಕೇಂದ್ರಗಳಿವೆ ಸರ್?
ಒಟ್ಟು ಹದಿನಾಲ್ಕು ಕೇಂದ್ರಗಳಿದ್ದಾವೆ. ಅದರಲ್ಲಿ ಬೀಳಗಿ, ಗಿರಿಸಾಗರ, ಹೆಗ್ಗೂರ, ಸುನೋಗ, ಕುಂದರ್ಗಿ, ಚಿಕ್ಕಾಲಗುಂಡಿ, ಕಾತರ್ಕಿ, ಅರಕೇರಿ, ಸಿದ್ದಾಪುರ, ಬಾಡ್ಗಿ, ಗಲಗಲಿ, ಚಿಕ್ಕಾಲಗುಂಡಿ, ಅನಗವಾಡಿ.
ಸರ್, ಈ ಎಲ್ಲ ಪಶು ವೈದ್ಯಕೀಯ ಕೇಂದ್ರಗಳಿಗೆ ಕಾರ್ಯನಿರ್ವಹಿಸಬೇಕಾದಂಥ ಅಷ್ಟು ವೈದ್ಯರ ಸಂಖ್ಯೆ ಎಷ್ಟು ಸರ್?
ಒಟ್ಟು ವೈದ್ಯರ ಸಂಖ್ಯೆ ಏಳು ಜನ.
ಏಳು ಜನ ಸರ್.
ಹಾಂ.
ಇರಬೇಕಾದ ವೈದ್ಯರ ಸಂಖ್ಯೆ ಎಷ್ಟು ಸರ್?
ಇರಬೇಕಾದ ವೈದ್ಯರ ಸಂಖ್ಯೆ ಹದಿನಾಲ್ಕು, ಇದು ಹದಿನೈದು.
ಟೋಟಲ್ ಸರ್? ಸರ್, ಟೋಟಲ್ ಸರ್, ಈ ಎಷ್ಟು ಎಲ್ಲ ಒಟ್ಟು ಹದಿನಾಲ್ಕು ಕೇಂದ್ರಗಳಿಗೆ ಹದಿನಾಲ್ಕು ಮಂದಿ ವೈದ್ಯರು ಅಷ್ಟೇ ಬೇಕ್ರಿ? ಬೀಳಗಿ ಸೇರಿ ಸರ್
ಹದಿನೈದು ಒಟ್ಟು ಬೀಳಗಿ ಸೇರಿಸಿ ಒಂದು ಬೀಳಗಿ ರೀ, ಒಟ್ಟು ಹದ ಹದಿನೈದು.
ಇರಬೇಕಾದ ವೈದ್ಯರ ಸೈ ಹದಿನೈದು ಸರ್.
ಹಾಂ,
ಈಗ ಕಾರ್ಯನಿರ್ವಹಿಸುವಂಥ ವೈದ್ಯರು ಸರ?
ಏಳು.
ಕೊರತೆ ಸರ?
ಕೊರತೆ ಎಂಟು.
ಎಂಟು ಸರ್.
ಹ್ಞೂ.
ಕೊರತೆ ಉಂಟು ಸರ್.
ಹೌದು.
ಸರ್, ಈ ನಿಮ್ಮ ಸಿಬ್ಬಂದಿ ಕೆಲವೊಂದು ಗ್ರಾಮೀಣ ಭಾಗಗಳಲ್ಲಿ ಸರಿಯಾಗಿ ವಿಸಿಟ್ ಕೊಡ್ತಾ ಇಲ್ಲ ಅಂತಕ್ಕಂಥ ಗಂಭೀರ ಆರೋಪ ಕೇಳಿ ಬರ್ತದೆ ಸರ್. ಅದಕ್ಕೆ ತಾವೇನಂತೀರಿ ಸರ್?
ಅದಕ್ಕೆ ತಮಗೆ ಈ ಮೊದಲೇ ಹೇಳಿದಂತೆ ಸಿಬ್ಬಂದಿ ಕೊರತೆ, ಏಳು ಜನ ಸಿಬ್ಬಂದಿ, ಒಬ್ಬೊಬ್ಬರಿಗೆ ಎರಡು ಅಥವಾ ಮೂರು ಇನ್ಚಾರ್ಜ್ನಲ್ಲಿ ಕೆಲಸ ನಿರ್ವಹಿಸ್ತಿದೆ. ಅದಕ್ಕಾಗಿ ಕಾರ್ಯನಿರ್ವಹಣೆಯಲ್ಲಿ ಕೆಲವೊಂದು ಕಡೆ ತೊಂದರೆ ಆಗಿರ್ಬೋದು. ಆದರೂ ನಾವು ಯಾವುದೇ ಈ ಒಂದು ಹತ್ತೊಂಬತ್ತು ನೂರ ಅರವತ್ತೆರಡು ವಾಹನಗಳು ಎರಡು ಬಂದಿರೋದ್ರಿಂದ ಅವನ್ನ ಮ್ಯಾನೇಜ್ ಮಾಡ್ತಾ ಇದ್ದೇವೆ.
ಸರ್, ಸಿಬ್ಬಂದಿ ಸರ್, ನಿಮ್ಮ ಸಿಬ್ಬಂದಿ ಗ್ರಾಮೀಣ ಭಾಗಗಳಲ್ಲಿ ಸರಿಯಾಗಿ ವಿಸಿಟ್ ಕೊಡ್ತಾರ ಅಂತಕ್ಕಂಥ ಸರ್ ಆ, ಆ, ಅಂಶಗಳನ್ನು ತಾವು ಪರಿಶೀಲನೆ ಮಾಡಿರಿ ಸರ್?
ಕಾಲ ಕಾಲಕ್ಕೆ ಅವರಿಗೆ ಮೀಟಿಂಗ್ನಲ್ಲಿ, ತಿಂಗಳ ಮೀಟಿಂಗ್ನಲ್ಲಿ ಅವರಿಗೆ ಡೈರೆಕ್ಷನ್ ಕೊಡ್ತಾ ಇದ್ದೇವೆ.
ಸರ್, ಕೇವಲ ಡಾಕ್ಯುಮೆಂಟ್ಸ್ನಲ್ಲಿ ಆಗಬಾರ್ದು ಸರ್. ಸರ್, ಪ್ರಾಕ್ಟಿಕಲ್ ಇರಿ ಸರ್. ಸರ್, ತಾವು ಏನಾರ ಸರ್ ನಿಮ್ಮ ಅಧಿಕಾರಿಗಳಿಗೆ ಸರ್ ಗಮನಿಸಿದ್ದಾರೆ ಸರ್?
ಪ್ರಾಕ್ಟಿಕಲಿ ಗಮನಿಸಿದ್ದೇವೆ ಸರ್. ಗಮನಿಸಲಾಗಿ ಅವರು ಎಲ್ಲ ನಮಗೆ ವರದಿ ಒಪ್ಪಿಸ್ತಾ ಇರ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ, ಲಸಿಕೆಗಳನ್ನು ಹಾಕ್ತಾ ಇರ್ತಾರೆ. ರೆಗ್ಯುಲರಾಗಿ ಸಾಧ್ಯವಾದಷ್ಟು ಒಟ್ಟು ನಿರ್ವಹಣೆ ನಾವು ಇದ್ದ ಬಿದ್ದ ಸಿಬ್ಬಂದಿಯಲ್ಲೇ ನಿರ್ವಹಣೆ ಮಾಡ್ತಾ ಇದ್ದೇವೆ.
ಸರ್, ಹಾಗಾದರೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಕ್ಕಂಥ ಈ ಅಂಶ ಸರ್ ಸತ್ಯಕ್ಕೆ ದೂರ ಅಂತೀರಿ?
ಏನು ಹೇಳೋದು, ಸಿಬ್ಬಂದಿ ಕೊರತೆನೇ ಅಂದೇ ಒಂದೇ ಹೇಳ್ಬೇಕಾಗತ್ತೆ ನಾವು.
ಸರ್, ನಿಮ್ಮ ಆಸ್ಪತ್ರೆ ಸರ್, ನಿಮ್ಮ ಮ- ಪ್ರಮುಖವಾಗಿರ್ತಕ್ಕಂಥ ಸರ್ ವಾಹನ ಸೌಲಭ್ಯ ಇದೆ ಸರ್?
ಜೀಪ್ ಇದೆ, ಆದರೆ ಅದು ಇಪ್ಪತ್ತ್ಮೂರು ವರ್ಷ ಓಡಾಟದಿಂದ ಅದು ಈಗ ಸ್ಕ್ರ್ಯಾಪ್ ಆಗಿದೆ. ಅದನ್ನು ವರದಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಮಾಡಿದ್ದೇವೆ. ಅದು ಇನ್ನು ಹರಾಜು ಹಂತದಲ್ಲಿದೆ. ಮಾನ್ಯ ಡಿ ಸಿ ಅವರಿಗೂ ಮಾನ್ಯ ಉಪನಿರ್ದೇಶಕರು ಪತ್ರ ವ್ಯವಹಾರ ಮಾಡಿ ಈ ಒಂದು ಎಲೆಕ್ಷನ್ ಇರೋದ್ರಿಂದ ಅದು ಮುಂದಿನ ದಿನಗಳಲ್ಲಿ ನಿರ್ವಹಿಸ್ತೇವೆ ಅಂತೇಳಿ ನಮಗೆ ಸೂಚನೆ ಕೊಟ್ಟಿದ್ದಾರೆ.
ಸರ್, ಇಲ್ಲಿ ಸಿಬ್ಬಂದಿ ಸೇರಿದಂತೆ ವಿವಿಧ ಕೊರತೆಗಳ ಬಗ್ಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್?
ಸರಿ, ಅದ ನಂತರ ನಾವು ಮಾಡ್ತಾ ಇದ್ದೇವೆ ರೆಗ್ಯುಲರ್ ಆಗಿ. ಇನ್ನೂ ನಾವು ಏನಾರ ತಂದಿದ್ದೇವೆ, ಅದನ್ನು ಇನ್ನೂ ಆದರೂ ನಾವು ಮಾಡ್ತಾ ಇರ್ತೇವೆ.
ಸರ್, ತ- ಗಮ ಗಮನಕ್ಕೆ ತಂದಿದ್ದೀರಾ? ಸಂಬಂಧಪಟ್ಟ ಮೇಲಾಧಿಕಾರಿ ಸ್ಪಂದನೆ ಮಾಡಿಲ್ಲ.
ಮಾಡ್ತಾ ಇರ್ತಾರೆ, ಅದನ್ನು ಇದ್ದ ಬದ್ದ ಸಿಬ್ಬಂದಿನೇ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ.
ಅಲ್ಲಿ ಮ-
ಮೇಲ ಎಲ್ಲ ಈ ಸಿಬ್ಬಂದಿ ರಿಕ್ರೂಟ್ಮೆಂಟ್ ಆಗೋದು ಮಾ ಘನ ಸರ್ಕಾರದಿಂದ. ಅವ್ರು ಏನು ಸಿಬ್ಬಂದಿ ವಹಿಸ್ಕೊಟ್ರು ಅಂದರೆ ಮತ್ತು ನಾವು ಆ್ಯಸ್ ಯೂಸ್ವಲ್ ವರ್ಕ್ನ.
ಬೀಳಗಿ ತಾಲೂಕಾ ಪಶುಸಂಗೋಪನಾ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಅರಾಜಕತೆ ತಾಂಡಾಡಕತೈತಿ. ಯಾಕಂದ್ರೆ ರೈತರ ದನ, ಆಡ, ಕುರಿ, ಕೋಳಿ, ನಾಯಿ ಇವೆಲ್ಲಕ್ಕೂ ಪಶುಸಂಗೋಪನೆ ಇಲಾಖೆಯವರು ಸಫಿಷಿಯಂಟ್ ಡಾಕ್ಟರ್ ಇಲ್ಲ. ಹದಿನಾಲ್ಕು ಜನ ಇರಬೇಕಾದಂಥ ಜಾಗದೊಳಗ ಗ್ರಾಮೀಣ ಮಟ್ಟದೊಳಗ ಐದು ಮಂದಿ, ಸಿಟಿ ಒಳಗೆ ಇಬ್ರು, ಒಟ್ಟೆ ಇರ್ತಕ್ಕಂಥದ್ದು ಏಳು ಜನ. ಏಳು ಜನ ಇಡೀ ನಮ್ಮ ಬೀಳಗಿ ತಾಲೂಕ ಕವರ್ ಮಾಡಕ್ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಂತಂದಾಗ ಸರ್ಕಾರ ಇದ್ರ ಬದಲ ಗಮನ ಹರಿಸಿ ರೈತರ ಸಮಸ್ಯೆಗಳನ್ನ ಆಲಿಸ್ಬೇಕು. ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರ ಮಾಡ್ತದಂತೇಳಿ ನಾವು ವಿಚಾರ ಇಟ್ಕೊಂಡಿದ್ವಿ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಅವರು ಮಾಡ್ಲಿಲ್ಲ, ಅವ್ರನ್ನು ಜನ ತಿರಸ್ಕಾರ ಮಾಡಿದ್ರು. ಮತ್ತೆ ಇವ್ರ ನೂರ ಮೂವತ್ತೈದು ಸೀಟ್ ಬಂದು ಮೂವತ್ ನೂರ ಮೂವತ್ತಾರು ಸೀಟ್ ಆಗಿ ಇವ್ರ ಸರ್ಕಾರ ರಚನೆ ಮಾಡಿ ಒಂದು ವರ್ಷ ಕಳೀತಾ ಬಂತು.
ಸರ್, ಬೀಳಗಿ ಕೊರತೆ ಬಗ್ಗೆ.
ಬೀಳಗಿಗೆ ಹದಿನಾಲ್ಕು ಜನ ವೈದ್ಯರು ಇರಬೇಕು, ಸಿಬ್ಬಂದಿಗಳು ಅದಕ್ಕೆ ಅವರು ಒಬ್ಬ ಒಬ್ಬ ಡಾಕ್ಟರ್ ಕೈಯಾಗ ನಾಲ್ಕು ಮಂದಿ ಜನ ಸಿಬ್ಬಂದಿ ಇರ್ಬೇಕು. ಯಾರು ಇಲ್ಲ, ಬರೇ ಏಳೆಂಟು ಜನ ಅದಾರ. ಉಳ್ದವ್ರೆಲ್ಲರೂ ಬರೇ ಫೋನ್ ಹಚ್ಚಿದ್ರೆ ದನ ಸಾಯಕತ್ತಾರು, ಹಿಂಗಾಗಕತ್ತೈತ. ಫೋನ್ ಹಚ್ಚಿದ್ರೆ ಬೀಳಗಿಯಿಂದ ಅಂಬಲ್ಜಾರಿ ಬರ್ಬೋದನ ಅಲ್ಲಿ ದನ ಎಲ್ಲ ಮುಗ್ದೋಗಿರ್ತೈತೆ ಅದ್ರ ಕತಿನ. ಪೋಸ್ಟ್ ಮಾರ್ಟಮ್ ಮಾಡಕ್ ದಿಕ್ಕಿಲ್ಲ. ಇಂಥ ಪರಿಸ್ಥಿತಿ ಒಳಗ ರೈತರು ಬಹಳ ತ್ರಾಸಿನೊಳಗದಾರ. ನಾವು ಮಾಧ್ಯಮದವ್ರಿಗೆ ವಿನಂತಿ ಮಾಡೋದಿಷ್ಟ, ನಿಮ್ಮ ಮೂಲಕ ಯಾಕಾಗಲ್ಲಕ್ಕ ಸರ್ಕಾರ ಕಣ್ಣು ತೆರೆಸಿ ನಮಗ ವೈದ್ಯರನ್ನ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊ.